ಮುಂದಿನ ಸುದ್ದಿ, HRDS ಅಂತ ಒಂದು NGO ಇದೆ, High Range Rural Development Society ಅಂತ. ಈ NGOದವ್ರು ಎಲ್ಲ ಅನ್ಕಂಡು ಹಂಗೆ ಆಗಿದ್ದರೆ ಇವತ್ತು ದೆಹಲಿಯಲ್ಲಿ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಅವರಿಗೆ ಒಂದು ಪ್ರಶಸ್ತಿ ಕೊಡಬೇಕಾಗಿತ್ತು, ಪುರಸ್ಕಾರ ಕೊಡಬೇಕಾಗಿತ್ತು. ಅದರಲ್ಲಿ ಏನು ವಿಶೇಷ ಅನ್ಬೇಡಿ. HRDS RSSನ ಜೊತೆ ಗುರುತಿಸಿಕೊಂಡಿರುವಂಥ NGO, ಅವರು ಕೊಡುವ ಪ್ರಶಸ್ತಿ ಸಾವರ್ಕರ್ ಹೆಸರಿನ ಪ್ರಶಸ್ತಿ. ಅದಕ್ಕೆ ಶಶಿ ತರೂರನ್ನು ಆಯ್ಕೆ ಮಾಡಿಬಿಟ್ಟಿದ್ರು ಅವರು. ಇವತ್ತು ಪ್ರಶಸ್ತಿ ಪ್ರದಾನ ಸಮಾರಂಭವೂ ಇತ್ತು. ಶಶಿ ತರೂರ್ ಕಾಂಗ್ರೆಸ್ನಿಂದ ಅಂತರ ಕಾಯ್ದುಕೊಂಡಿದ್ದಾರೆ, ಕಾಂಗ್ರೆಸ್ ನಿಲುವುಗಳ ತದ್ವಿರುದ್ಧ ನಿಲುವುಗಳನ್ನು ತೋರ್ಪಡಿಸ್ತಾರೆ. ಆ ಹುರುಪಿಗೆದ್ದು ಆಯ್ಕೆ ಮಾಡಿಬಿಟ್ಟಿದ್ರೋ ಏನೋ, ಬಟ್ ಇಂಟ್ರೆಸ್ಟಿಂಗ್ಲಿ ಶಶಿ ತರೂರ್ ಅವರು ನನಗೆ ಈ ಪ್ರಶಸ್ತಿಗೆ ನನ್ನನ್ನು ಆಯ್ಕೆ ಮಾಡಿದ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ನಾನು ಈ ಪ್ರಶಸ್ತಿ ಸ್ವೀಕರಿಸ್ತಾ ಇಲ್ಲ ಅಂತ ಹೇಳಿದ್ರು. Veer Savarkar International Impact Award 2025 ಇವತ್ತು ಪ್ರಶಸ್ತಿ ಪ್ರದಾನ ನಡೀಬೇಕಾಗಿತ್ತು. HRDS ಅನ್ನುವಂಥ NGO ಒಂದು ಘೋಷಣೆ ಮಾಡಿದ ಪ್ರಶಸ್ತಿ ಇದು. ಶಶಿ ತರೂರ್ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಮಾಧ್ಯಮಗಳಿಂದ ನನಗೆ ವೀರ್ ಸಾವರ್ಕರ್ ಪ್ರಶಸ್ತಿ ವಿಷಯ ತಿಳಿತು, ನಾನು ಸ್ವೀಕರಿಸಲು ಒಪ್ಪಿಗೆ ನೀಡದೆಯೇ ನನ್ನ ಹೆಸರನ್ನು ಪ್ರಕಟಿಸಿದ್ದಾರೆ. ಇದು ಆಯೋಜಕರ ಜವಾಬ್ದಾರಿಯಾಗಿದೆ ಎಂದು ಸ್ಪಷ್ಟಪಡಿಸಿದ್ದೆ. ನನಗೆ ಈ ಪ್ರಶಸ್ತಿಯ ಸ್ವರೂಪ, ಅದನ್ನು ನೀಡ್ತಾ ಇರುವ ಸಂಘಟನೆ, ಯಾವುದೇ ಇತರ ಸಂದರ್ಭದ ವಿವರದ ಬಗ್ಗೆ ಸ್ಪಷ್ಟತೆ ಇಲ್ಲದ ಕಾರಣ ಕಾರ್ಯಕ್ರಮಕ್ಕೆ ಹಾಜರಾಗುವ ಅಥವಾ ಪ್ರಶಸ್ತಿ ಸ್ವೀಕರಿಸುವ ಪ್ರಶ್ನೆ ಇಲ್ಲ ಅಂತ ಶಶಿ ತರೂರ್ ಅವರು ಹೇಳಿದ್ದಾರೆ. ಶಶಿ ತರೂರ್ ಈ ಪ್ರಶಸ್ತಿ ಸ್ವೀಕರಿಸಬಾರದು ಅಂತ ಕಾಂಗ್ರೆಸ್ ಓಪನ್ ಆಗಿ ಒಂದು ನಿಲುವನ್ನು ಕೂಡ ತೆಗೆದುಕೊಂಡಿತ್ತು. ನೋಡಿ, ಇತ್ತೀಚಿನ ಬೆಳವಣಿಗೆಗಳು. ರಷ್ಯಾ ಅಧ್ಯಕ್ಷ ಪುಟಿನ್ ಬಂದಿದ್ದರು. ರಾಷ್ಟ್ರಪತಿ ಭವನದಲ್ಲಿ ಪುಟಿನ್ ಅವರಿಗೋಸ್ಕರ ವಿಶೇಷ ಔತಣಕೂಟವೊಂದನ್ನು, ವಿಶೇಷ ಡಿನ್ನರ್ ಒಂದನ್ನು ಹೋಸ್ಟ್ ಮಾಡಲಾಗಿತ್ತು. ಆ ಡಿನ್ನರ್ಗೆ ರಾಹುಲ್ ಗಾಂಧಿ ಅವರಿಗೆ ಆಹ್ವಾನ ಇರಲಿಲ್ಲ, ವಿಪಕ್ಷ ನಾಯಕರಿಗೆ ಆಹ್ವಾನ ಇರಲಿಲ್ಲ, ಶಶಿ ತರೂರ್ ಅವ್ರಿಗೆ ಆಹ್ವಾನ ಇತ್ತು. ಶಶಿ ತರೂರ್ ಅವರು ರಾಹುಲ್ ಗಾಂಧಿ ಅವರನ್ನ ಕರೆಯದೇ ಇರುವುದು ಸರಿಯಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ನನ್ನನ್ನು ಯಾಕೆ ಕರೆದಿದ್ದಾರೋ ಗೊತ್ತಿಲ್ಲ, ನಾನಂತೂ ಹೋಗ್ತೀನಿ ಅಂದಿದ್ರು. ಫೈನಲಿ ಹೋದಂಗಿಲ್ಲ, ಅವರಲ್ಲಿ ಡಿನ್ನರ್ಗೆ ಹೋದಂಗಿಲ್ಲ, ಅದಿಲ್ಲ, ಹೋಗಿದ್ರು ಅಂತನೋ ಇದೆ ಮಾಹಿತಿ. ರಾಹುಲ್ ಗಾಂಧಿ ಅವ್ರನ್ನ ಕರೆಯದೇ ಇರುವುದು ಸರಿಯಲ್ಲ ಅಂದಿದ್ರು. ಈಗ ಈ ಪ್ರಶಸ್ತಿಯನ್ನು ನಾನು ಸ್ವೀಕರಿಸೋದಿಲ್ಲ ಅಂತಿದ್ದಾರೆ. ಆಪರೇಷನ್ ಸಿಂಧೂರದ ನಂತರದ ಬೆಳವಣಿಗೆಗಳಲ್ಲಿ ಶಶಿ ತರೂರ್ ಅವರ ನಿಲುವುಗಳು ಈಗ ಸ್ವಲ್ಪ ಮತ್ತೆ ಕಾಂಗ್ರೆಸ್ ಬಗ್ಗೆ ಸಾಫ್ಟ್ ಆದಂತೆ ಅನ್ನಿಸ್ತಾ ಇದ್ದಾರೆ, ಸಾಫ್ಟ್ ಆದಂತೆ ಅನ್ನಿಸ್ತಾ ಇದ್ದಾರೆ. ಈ HRDS ಸಂಸ್ಥೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದೆ. ಶಶಿ ತರೂರ್ ಅವರಿಗೆ ಮೊದಲೇ ಹೇಳಿದ್ವಿ ನಾವು ಅಂತ.
ಕಾಂಗ್ರೆಸ್ ಸಂಸದ ಶಶಿ ತರೂರ್ಗೆ ಪ್ರಶಸ್ತಿ ಬಗ್ಗೆ ಮೊದಲೇ ತಿಳಿಸಿದ್ವಿ. ಪ್ರಶಸ್ತಿ ವಿತರಣೆ ಅಧ್ಯಕ್ಷರು ತರೂರ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಚರ್ಚೆ ಮಾಡಿದ್ರು. ಈ ವೇಳೆ ಸಂಸ್ಥೆ ಕೊಡ್ತಾ ಇರುವ ಪ್ರಶಸ್ತಿಗಳ ಸಂಪೂರ್ಣ ಪಟ್ಟಿ ಕೊಟ್ಟಿದ್ವಿ. ಶಶಿ ತರೂರ್ ಪ್ರಶಸ್ತಿ ಸ್ವೀಕಾರ ಕಾರ್ಯಕ್ರಮಕ್ಕೆ ಬರಲ್ಲ ಅಂತ ತಿಳಿಸಿಲ್ಲ. ಕಾಂಗ್ರೆಸ್ ವಿವಾದ ಮಾಡಬಹುದು ಅಂತ ಶಶಿ ತರೂರ್ ಅವರಿಗೆ ಭಯ ಇರಬಹುದು ಅಂತ ಆಜಿ ಕೃಷ್ಣನ್ HRDS ಸಂಸ್ಥೆಯ ಕಾರ್ಯದರ್ಶಿ ಹೇಳಿದ್ದಾರೆ. ಪತ್ರಕರ್ತರ ಪ್ರಶ್ನೆಗಳಿಗೆ ಶಶಿ ತರೂರ್ ಒಂದು ಉತ್ತರ ಕೊಟ್ಟರು. ಕಾಂಗ್ರೆಸ್ ಪಕ್ಷದಿಂದ ವಕ್ತಾರ ಕೆ ಮುರಳೀಧರನ್ ಸ್ಪಷ್ಟವಾಗಿ ಹೇಳಿದರು, ಯಾವ ಕಾರಣಕ್ಕೂ ಶಶಿ ತರೂರ್ ಈ ಪ್ರಶಸ್ತಿ ಸ್ವೀಕರಿಸಬಾರದು ಅಂತ. ಶಶಿ ತರೂರ್ ಪ್ರಶಸ್ತಿ ಸ್ವೀಕರಿಸಿಲ್ಲ. ಇದರೊಂದಿಗೆ ಇವತ್ತಿನ News Hour ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.